ಬಡವ ಶ್ರೀಮಂತ ಎನ್ನುವ ಕಂದಕ ತೊಡೆದು ಹಾಕಿದವರು ದೇವರಾಜ್ ಅರಸು. ಬಸವನ ಬಾಗೇವಾಡಿ ಪಟ್ಟಣದ ಗಂಗಾಧರ ಲೇಔಟ್ನಲ್ಲಿರುವ ಡಿ ದೇವರಾಜ ಅರಸು ಭವನದಲ್ಲಿ ಹಮ್ಮಿಕೊಂಡ ಹಿಂದುಳಿದ ವರ್ಗಗಳ ಧೀಮಂತ ನಾಯಕ, ಭಾಗ್ಯಜ್ಯೋತಿ, ಸಾಮಾಜಿಕ ಪರಿವರ್ತನೆಯ ಹರಿಕಾರ ಹಾಗೂ ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿ ದಿವಂಗತ ಡಿ ದೇವರಾಜ ಅರಸು ಅವರ 110ನೇ ಜನ್ಮ ದಿನಾಚರಣೆ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಅನಂತರ ಮಾತನಾಡಿದ ತಹಸೀಲ್ದಾರ್ ಯಮನಪ್ಪ ಸೋಮನಕಟ್ಟಿ ಅವರು, ಮಾಜಿ ಮುಖ್ಯಮಂತ್ರಿ ಡಿ ದೇವರಾಜ ಅರಸು ಅವರು ರಾಜ್ಯದ ದೀನ ದಲಿತ ಬಡವರಿಗಾಗಿ ಜನಪರ ಕಲ್ಯಾಣ ಕಾರ್ಯಗಳನ್ನು ರೂಪಿಸಿ ಜಾರಿಗೆ ತರುವ ಮೂಲಕ ಬಿದ್ದವರನ್ನ ಮೇಲಕ್ಕೆತ್ತುವ ಕಾರ್ಯ ಮಾಡಿದರು. ಆಗಿನ ಮೈಸೂರು ರಾಜ್ಯವನ್ನ ರಾಜ್ಯದ ಜನರ ಹಿತದೃಷ್ಟಿಯಿಂದ ಕರ್ನಾಟಕ ರಾಜ್ಯವನ್ನಾಗಿಸಿ ಅಧಿಕಾರದುದ್ದಕ್ಕೂ ಜನಪರ ಕಲ್ಯಾಣ ಯೋಜನೆಗಳನ್ನು ಜಾರಿಗೊಳಿಸಿ ದೀನ ದಲಿತ ಬಡವರ ಆಶಾಕಿರಣರಾದರು ಎಂದರು. ಪುರಸಭೆ ಅಧ್ಯಕ್ಷೆ ಜಗದೇವಿ ಗುಂಡಳ್ಳಿ, ಉಪಾಧ್ಯಕ್ಷ ಅಶೋಕ ಹಾರಿವಾಳ್, ರಾಷ್ಟ್ರೀಯ ಬಸವ ಸೈನ್ಯದ ಮುಖಂಡ ಶಂಕರಗೌಡ್ ಬಿರಾದರ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಹಿಂದುಳಿದ ವರ್ಗದವರ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಹೆಚ್ಚಿನ ಅಂಕ ಗಳಿಸಿದ ಮಕ್ಕಳಿಗೆ ಸನ್ಮಾನ ಮಾಡಲಾಯಿತು. ತಾಲೂಕು ಪಂಚಾಯಿತಿ ಇಒ ಪ್ರಕಾಶ್ ದೇಸಾಯಿ, ಪುರಸಭೆ ಮುಖ್ಯ ಅಧಿಕಾರಿ ವಿದ್ಯಾಧರ್ ಕಲಾದಗಿ, ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ ಶ್ರೀಮತಿ ಎಸ್ವಿ ನಿಂಬಾಳ್, ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕಿ ಗ್ರೇಡ್ 1 ಮಂಜುಳಾ ಹಿರೇಮನಿ, ಸಹಾಯಕ ಕೃಷಿ ನಿರ್ದೇಶಕ ಎಂಎಚ್ ಯರ್ಜೇರಿ, ಮುಖಂಡರಾದಂತಹ ಚಂದ್ರಶೇಖರ್ ಪಾಟೀಲ್, ಶೇಖರ್ ಗೋಳಸಂಗಿ, ಕಿರ್ಸೂರು ಎಸ್ಬಿ ಕುಂಬಾರ್, ಅರವಿಂದ ಸಾಲವಾಡಗಿ, ಅಶೋಕ್ ಚಲ್ವಾದಿ, ಚಂದ್ರಶೇಖರ್ ಬಿರಾದರ್. ಇದೇ ಸಮಯದಲ್ಲಿ ಊರಿನ ಮುಖಂಡರು, ಸರ್ಕಾರಿ ಅಧಿಕಾರಿಗಳು, ಯುವಕರು, ಶಾಲೆಯ ಮಕ್ಕಳು ಮತ್ತು ಹಿಂದುಳಿದ ವರ್ಗದ ಹಲವಾರು ಸಿಬ್ಬಂದಿಗಳು ಉಪಸ್ಥಿತರಿದ್ದರು. News report Mehboob Guntakal, Samruddha Karnataka news, Basavana Bagewadi.
ಜನ್ಮದಿನಾಚರಣೆಯ ಶುಭಾಶಯಗಳನ್ನು ಎಲ್ಲರಿಗೂ ತಿಳಿಸ್ತಾ, ಹಿಂದುಳಿದ ವರ್ಗಗಳ ಜನರು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಸಮಾಜದ ಮುಖ್ಯವಾಹಿನಿಗೆ ಬಂದು ಅವರು ಕೂಡ ಸಮಾಜದಲ್ಲಿ ಒಂದು ಉನ್ನತ ಸ್ಥಾನವನ್ನು ಪಡೆಯಬೇಕು ಅಂತಕ್ಕಂಥ ಉದ್ದೇಶದಿಂದ ಸನ್ಮಾನ್ಯ ಶ್ರೀ ಡಿ ದೇವರಾಜ ಅರಸು ಅವರು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಂತಕ್ಕಂಥದ್ದನ್ನು ಸ್ಥಾಪನೆ ಮಾಡಿದರು. ಆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಮುಖಾಂತರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ವಸತಿ ಸೌಲಭ್ಯವನ್ನು ಕೊಟ್ಟು, ಅವರಿಗೆ ಉಚಿತವಾಗಿರ್ತಕ್ಕಂಥ ಶಿಕ್ಷಣವನ್ನು ಕೊಟ್ಟು, ಒಳ್ಳೆಯ ರೀತಿಯಾಗಿರ್ತಕ್ಕಂಥ ಶಿಕ್ಷಣ, ಒಳ್ಳೆಯ ರೀತಿಯಾಗಿರ್ತಕ್ಕಂಥ ವಸತಿ ಯೋಜನೆ, ಇದರ ಮುಖಾಂತರ ಹಿಂದುಳಿದ ವರ್ಗಗಳ ಮಕ್ಕಳನ್ನು ಶೈಕ್ಷಣಿಕವಾಗಿ ಈ ಒಂದು ಮುಂದೆ ತರಲಿಕ್ಕೆ ಪ್ರಾಮಾಣಿಕವಾಗಿರ್ತಕ್ಕಂಥ ಪ್ರಯತ್ನವನ್ನು ಮಾಡಿದರು.
ದಶಕದಲ್ಲಿ ಬಡವರ ಮಕ್ಕಳನ್ನ ಸಾಲಿ ಕಳಿಸೋದೇ ಬಹಳ ವಜ್ಜಿತ್ತು. ಅಂತ ಸಂದರ್ಭದಲ್ಲಿಯೂ ಸಹಿತ ಧೀಮಂತ ನಾಯಕ ದೇವರಾಜ್ ಅರಸು ಅವರು ಮುಖ್ಯಮಂತ್ರಿ ಆದಂತಹ ಸಂದರ್ಭದಲ್ಲಿ ಈ ಮಕ್ಕಳಿಗೆ ಶೈಕ್ಷಣಿಕವಾಗಿ ಮುಂದೆ ಬರಲಿ, ದೀನ ದಲಿತ ಮಕ್ಕಳು, ಹಿಂದುಳಿದ ಮಕ್ಕಳು, ಬಡವರ ಮಕ್ಕಳು ಏನದ ಮುಂದೆ ಬರಲಿ ಅಂತ ಹೇಳಿ ಅವಾಗ ದೂರದೃಷ್ಟಿ ಇಟ್ಕೊಂಡು ಕೇಸಿಂದ ಅವಾಗ ಏನದ ಇವರು ಈ ಹಾಸ್ಟೆಲ್ಗಳನ್ನು ಪ್ರಾರಂಭ ಮಾಡುವ ಮೂಲಕ ಎಲ್ಲರಿಗೂ ಕೂಡ ಶೈಕ್ಷಣಿಕ ಹಕ್ಕನ್ನು ನೀಡಿದಂತಹ ಧೀಮಂತ ನಾಯಕ ಅದು ಕೂಡ ದೇವರಾಜ ಅರಸು ಅಂತಕ್ಕಂಥದ್ದನ್ನ ನಾ ಹೇಳ್ತೇನೆ.
ಅವರು ಸಾಕಷ್ಟು ಇಡೀ ಎಲ್ಲ ವರ್ಗದ ಜನಾಂಗಕ್ಕೆ ಅನುಕೂಲವಾಗುವಂತಹ ಯೋಜನೆಗಳನ್ನ ಜಾರಿಗೆ ತಂದು ಈ ನಾಡಿಗೆ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಹೆಮ್ಮೆಯ ಧೀರ ಮುಖ್ಯಮಂತ್ರಿ ಡಿ ದೇವರಾಜ ಅರಸುರವರು. ಅವರ ಒಂದು ವಿಶೇಷತೆ ಏನು ಅಂತಂದ್ರೆ, ಡಿ ದೇವರಾಜ ಅರಸುರವರು ಮೈಸೂರು ರಾಜ್ಯ ಇದ್ದಾಗಲೂ ಮುಖ್ಯಮಂತ್ರಿ ಆಗಿದ್ರು, ಕರ್ನಾಟಕ ಅಂತ ನಾಮಕರಣ ಆದಾಗಲೂ ಮುಖ್ಯಮಂತ್ರಿ ಆಗಿದ್ರು. ಅಂದ್ರೆ ಆ ರೀತಿಯಾದಂತಹ ಒಂದು ಸೌಭಾಗ್ಯ ಯಾವ ಮುಖ್ಯಮಂತ್ರಿಗಳಿಗೂ ಸಿಕ್ಕಿಲ್ಲ. ಯಾಕಂದ್ರೆ ಅವರ ಅವಧಿಯಲ್ಲಿನ 1973 ನವೆಂಬರ್ 1ರಂದು ಮೈಸೂರು ರಾಜ್ಯ ಅನ್ನೋದು ಕರ್ನಾಟಕ ಅಂತ ಹೇಳಿ ನಾಮಕರಣ ಆಯ್ತು, ನಮ್ಗೆಲ್ಲ ಗೊತ್ತಿದೆ. ಯಾಕಂದ್ರೆ ಮೈಸೂರು ಅನ್ನೋದು ಕೇವಲ ಏನಾಗ್ತದೆ, ಅದು ಒಂದು ಜಿಲ್ಲೆಯನ್ನು ಮಾತ್ರ ಪ್ರತಿನಿಧಿಸ್ತದೆ, ಇಡೀ ರಾಜ್ಯವನ್ನ ಪ್ರತಿನಿಧಿಸ್ತಾ ಇರಲಿಲ್ಲ. ಹೀಗಾಗಿ ನಮ್ಮೆಲ್ಲ ಉತ್ತರ ಕರ್ನಾಟಕ ಹಾಗೂ ಮಧ್ಯ ಕರ್ನಾಟಕ ಹಾಗೂ ದಕ್ಷಿಣ ಕರ್ನಾಟಕ ಎಲ್ಲ ಹೋರಾಟಗಾರರು ಈ ಒಂದು ರಾಜ್ಯಕ್ಕೆ ಕರ್ನಾಟಕ ಅಂತ ಹೇಳಿ ನಾಮಕರಣ ಮಾಡಬೇಕು, ಅದು ಇಡೀ ರಾಜ್ಯವನ್ನ ಪ್ರತಿನಿಧಿಸ್ತದ ಅಂತ ಹೇಳಿ ಹೋರಾಟ ಮಾಡಿದರು. ಆ ಹೋರಾಟವನ್ನು ಬೆಂಬಲಿಸಿ ಮಾನ್ಯ ಏನು ಮುಖ್ಯಮಂತ್ರಿಗಳಾಗಿದ್ದರು ಡಿ ದೇವರಾಜ ಅರಸು ಅವರು, ಅವರ ಅಧಿಕಾರಾವಧಿಯಲ್ಲಿಯೇ ಈ ಮೈಸೂರು ರಾಜ್ಯ ಅನ್ನೋದನ್ನ ಹೋಗಲಾಡಿಸಿ ಕರ್ನಾಟಕ ಅಂತೇಳಿ ನಾಮಕರಣ ಮಾಡಿರ್ತಕ್ಕಂಥ ಹೆಮ್ಮೆಯ ಕನ್ನಡಿಗ ಯಾರಾದರೂ ಇದ್ರೆ ಅದು ಡಿ ದೇವರಾಜ ಅರಸುರವರು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಹೇಳ್ಬೇಕಂತಂದ್ರೆ ಅವರು ಹಿಂದುಳಿದ ವರ್ಗಗಳ ನಾಯಕರಾಗಿ ಹೊರಹೊಮ್ಮಿದರು. ಹಿಂದುಳಿದ ವರ್ಗಗಳ ನಾಯಕರಂದ್ರೆ, ಹಿಂದುಳಿದ ವರ್ಗದವರು ಅಂದ್ರೆ ಯಾರು? ಹಿಂದೆ ಕೂತಂತವ್ರಲ್ಲ. ಹಿಂದುಳಿದ ಸಮಾಜದಲ್ಲಿ ಆರ್ಥಿಕವಾಗಿ ಯಾರು ಫೈನಾನ್ಸಿಯಲಿ ಬ್ಯಾಕ್ಗ್ರೌಂಡ್ ಇದ್ದಂಥವ್ರು, ಬ್ಯಾಕಪ್ ಇದ್ದವರು, ಅಂಥವ್ರು ಆರ್ಥಿಕವಾಗಿ ಯಾರು ಹಿಂದುಳಿದಿರ್ತಾರ, ಥರ್ಡ್ ಎ ಆಗಿರ್ಬೋದು, 2A ಆಗಿರ್ಬೋದು, ಅಂಥವ್ರನ್ನ ಎಲ್ಲರನ್ನೂ ಒಗ್ಗಟ್ಟು ಮಾಡ್ತಾರ. ಮೊದಲ ದೇವರಾಜ ಅರಸು ಅವ್ರು ಏನ್ ಮಾಡ್ತಾರಂದ್ರೆ ಹಿಂದುಳಿದ ವರ್ಗಗಳನ್ನ ಒಂದು ಕೂಡಿಸ್ತಾರ. ಕೂಡಿಸಿ ಆ ಹಿಂದುಳಿದ ವರ್ಗಗಳಿಗೆ ಕಲ್ಯಾಣಕ್ಕೋಸ್ಕರ ಒಂದು ಹೋರಾಟವನ್ನು ರೂಪಿಸ್ತಾರ. ಅವರು ಅನೇಕ ರಾಜ ಮನೆತನದ ವಿರುದ್ಧ ಆಗಿರ್ಬೋದು, ಈ ಮೇಲ್ಜಾತಿಯ ವಿರುದ್ಧ ಆಗಿರ್ಬೋದು, ಅನೇಕ ಯಾರು ಹೊಲದಲ್ಲಿ ಭೂಮಿಯಲ್ಲಿ ಆಳುವರಿದ್ರು ಅವರಿಗೆ ನ್ಯಾಯವನ್ನು ಕೊಡುವಂತ ಸಾಮಾಜಿಕ ಕಾರ್ಯವನ್ನು ಮಾಡಿದಂತ ಮಹಾನ್ ಧೀಮಂತ ನಾಯಕ ಅವರೇ ಡಿ ದೇವರಾಜ ಅರಸು ಅವರು. ಅವರ ಹಾದಿಯಲ್ಲಿ ನಡೀತಾ ಇದ್ದಾರೆ ಮತ್ತೊಬ್ಬರು ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದಂತ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರು ಕೂಡ ಡಿ ದೇವರಾಜ ಅರಸು ಅವರ ಆ ದಾರಿಯಲ್ಲಿ ಅವರು ಕೂಡ ಸಾಗ್ತಾ ಇದ್ದಾರೆ. ಅಂಥವರ ಜಯಂತಿ ನಾವು ನೀವೆಲ್ಲರೂ ಆಚರಿಸ್ತಾ ಇರುವುದು ನಮ್ಮೆಲ್ಲರಿಗೂ ಕೂಡ ಹೆಮ್ಮೆಯ ಸಂಗತಿ. ಅಂಥವರನ್ನ ನೆನೆಯುವುದು ನಮ್ಮ ನಿಮ್ಮೆಲ್ಲರ ಸೌಭಾಗ್ಯ ಅಂತ ಹೇಳಿ ನನ್ನ.